ಹೇಳಿದೆ ಡಬಲ್ ಈಗಲ್ ಬೋರ್ಡ್ ಹಾಕಿ, 1 HPಗೆ ಇಷ್ಟ ಆದರೆ 5 HPಗೆ ಎಷ್ಟು, 7.5 HPಗೆ ಎಷ್ಟು, ಒಂದು ಕಂಪ್ಗೆ ಎಷ್ಟು, 2 ಕಂಪ್ಗೆ ಎಷ್ಟು, ಒಂದು ಕಂಪ್ಗೆ ಅಂತ ಇನ್ನೂ ಅವ್ರಿಗೆ ಹಾಕಿಲ್ಲ. ಯಾಕಂದರೆ ಅವರು ಕಮಿಷನ್ ಬರ್ತಾ ಇಲ್ಲ. ಯಾವ ಮೇಡಮ್ಗೆ ಅವ್ರು ಪಾಠ ಕಲ್ತಿದ್ದೀವಿ, ಇನ್ನೂ ಅವ್ರು ಬುದ್ಧಿ ಕಲ್ತಿಲ್ಲ. ಅಲ್ಲಿ ಬೋರ್ಡ್ ಹಾಕ್ಬೇಕು, ಎಷ್ಟು ಕಂಪ್ಗೆ ಎಷ್ಟು ಕೊಡಬೇಕು, 1 HPಗೆ ಎಷ್ಟು. ಕಂಟ್ರಾಕ್ಟ್ರು 15,000, 20,000, 30,000 ಕೇಳ್ತಾ ಇದ್ದಾನೆ. ಜೊತೆಗೆ ಏನೇ ಕೊಟ್ಟರು ಫೈಲ್ಗಳು ಅಲ್ಲೇ ಬಿದ್ದೇವೆ, ಸೈನ್ ಹಾಕಿಲ್ಲ ಇಂಜಿನಿಯರ್ಗಳು. ಇನ್ನೂ ಕಂಟ್ರಾಕ್ಟರ್ ಮುಖಾಂತರ ಬರಬೇಕು, ದುಡ್ಡು ಕೊಡಬೇಕು ಅಂತ ಇನ್ನೂ ಸುಮಾರು ಒಂದು ವಾರ 15 ದಿನದಿಂದ ಫೈಲ್ಗಳು ಅಲ್ಲೇ ಇಟ್ಟಿದ್ದಾವೆ. ನನಗೆ ಗಮನಕ್ಕೆ ಈಗ ಹೋಗ್ತೀವಿ ಆಗಲ್ಗೆ. ಹಾಗಾಗಿ ಲಂಚಾವತಾರ ಜಾಸ್ತಿ. ಆಮೇಲೆ ನೀವು ಸಿಕ್ಕಾಪಟ್ಟೆ ಲಂಚ ಕೊಟ್ಟು ಕೊಟ್ಟು hannurಲ್ಲಿ ಜಾಸ್ತಿ ಮಾಡಿಬಿಟ್ಟಿದ್ದಾರೆ ಅವ್ರನ್ನ. ಜೊತೆಗೆ ಅವ್ರನ್ನ ಪ್ರಶ್ನೆ ಮಾಡೋದೇ ನಮಗೆ ಅದಕ್ಕೆ ಇಲ್ಲಿ ಮಾತಾಡಿ ಅನ್ನೋದು. ಇಲ್ಲಿ ನೀವು ಹಾರ ಹಾಕ್ಬಿಟ್ಟು ತುರಾಯ ಹಾಕ್ಬಿಟ್ಟು ಕೈ ಕಟ್ಕೊಂಡು ನಿಂತ್ಕೊಳ್ಳೋಲ್ಲ. ನಾವು ಇಲ್ಲಿ ಯಾರು ಹಾರ ಹಾಕ್ಸ್ಕೊಳ್ಳಲ್ಲ, ನಾವು ಹಾಕೋದು ಇಲ್ಲ. ಇಲ್ಲಿ ನಾವು ನೀವು ಎಲ್ಲ ಒಂದೇ. ಇಲ್ಲಿ ವಿಷಯ ನಮಗೆ ಲೀಡ್ರು ಯಾರಪ್ಪ ಅಂದ್ರೆ ನಾನಲ್ಲ. ನಿಮ್ಗೆ ವಿಷಯ KEBನೋ ಕರೆಂಟೋ ನೀರೋ ಇದು ನಿಮ್ಗೆ ಲೀಡ್ರ್ ಆಗ್ಬೇಕು. ಲೀಡ್ರು ಅಂದರೆ ಅದು ಲೀಡ್ರು, ನಾನಲ್ಲ ಲೀಡ್ರು, ಇನ್ನೊಬ್ನಲ್ಲ ಲೀಡ್ರ್ ತಿಳ್ಕೊಳ್ಳಿ ಇಲ್ಲಿ. ಹಾಗಾಗಿ ನೀವೆಲ್ಲರೂ ಇಲ್ಲಿ ವಿಷಯ ತಿಳ್ಕೋಬೇಕು, ಕಾನೂನು ತಿಳ್ಕೋಬೇಕು. ಯಾರು ಯಾರ ಅಪ್ಪನ ಮನೆಯಿಂದ ಕೊಡಲ್ಲ. ಈಗ ಎಲ್ಲ ಗುಂಡ್ಲುಪೇಟೆ, ಚಾಮರಾಜನಗರ ಕೆರೆಗಳಿಗೆಲ್ಲ ತುಂಬಿಸಾರೆ. ಯಾಕೆ ನಿಮ್ಮ hannur ತುಂಬಿಸಿಲ್ಲ? hannurಲ್ಲಿ ನೀವು ಯಾರು ಕೇಳ್ತಾ ಇಲ್ಲ. ಇಲ್ಲಿ ನೀರ್ನೇ ಕೇಳ್ತಾ ಇಲ್ಲ. ನಮ್ಗೆ ಇಲ್ಲಿ ಸಿಕ್ಕಾಪಟ್ಟೆ ಡ್ಯಾಮ್ಗಳವ, ನಿಮ್ಗೆ ಕಾವೇರಿ ಪಕ್ಕದಲ್ಲಿ ಹರಿತಾ ಇದೆ ನೀರು, ಇನ್ನೂ ನಿಮಗೆ ಕೊಡೋಕ್ಕಾಗಿಲ್ಲ. ನಿಮ್ದು ಹೋರಾಟನೇ ಇಲ್ಲ ಇಲ್ಲಿ ನೀರ್ಗೆ ಹೋರಾಟನೇ. ನೀವು ನಮ್ಗೆ ನೀರುಗಳು ತುಂಬಿಸಿ, ಯಾರ ಅಪ್ಪನ ಮನೆ, ಅವ್ರ ಅಪ್ಪನ ಮನೆ ತುಂಬಿಸಿರಾ? ನಮ್ ದುಡ್ಲಿ ನೀರು ತುಂಬಿಸೋದು, ನಮ್ ನೀರ್ನ ನಮಗೆ ತುಂಬಿಸ್ತಾವ್ರೆ. ಎಲ್ಲ ಡ್ಯಾಮ್ಗಳು ನೀರು ತುಂಬಿಸೋ ಹಕ್ಕು ಯಾರು ಇಲ್ಲ. ನೀವು ಯಾರನ್ನೂ ಕೇಳಲ್ಲ. ಮತ್ತೆ ಊನಾರ ಹಾಕ್ತಿದಾರಿ, ಕೈ ಕಟ್ಕೊಂಡು ನಿಂತ್ಕೊತಿದಾರಿ, ಅದಷ್ಟು ಅಷ್ಟೇ ಸಾಕು. ಹಾಗಾಗಿ ನೀವು ಕೈಯಲ್ಲಿ ಎಲ್ಲಿವರೆಗೆ ನೀವು ಪೊರ್ಕೆಗಳು ತಗೊಳಲ್ವೋ, ಬಾರ್ಕೋಲ್ಗಳು ತಗೊಳಲ್ವೋ, ಮೆಟ್ ತಗೊಳಲ್ವೋ, ಅಲ್ಲಿವರೆಗೂ ನಿಮಗೆ ಕೆಲಸ ಆಗಲ್ಲ. ಕಾನೂನು ಹೇಳಿದ್ರು ಈಗ ಬೇಕಾದ ಸಮಸ್ಯೆಗಳ ನೀವೆಲ್ಲಿ ಕ್ವಶನ್ ಮಾಡೋಕ್ಕೆ ಬರಲ್ಲ ನಿಮ್ಗೆ. ಎಲ್ಲಿ ಕತ್ತಿದ್ದಾರೆ ಈಗ? ನನಗೆ ಅದು ಗೊತ್ತಿಲ್ಲ, ಇದು ಗೊತ್ತಿಲ್ಲ, ಭಯ, ಕೋರ್ಟು, ಪೊಲೀಸು ಅವು ಯಾವುದು ಇಲ್ಲ. ಅವ್ರು ಇರೋದು ಕಳ್ಳರಿಗೆ. ನಾವು ಹೇಳೋದು ಯಾರೋ ಮಾತಾಡೋದು, ನೀವು ಹೆಂಗಪ್ಪ, ನಾವು ಹೊಲ ಉಳ್ತೀನಿ ಪ್ರಾಮಾಣಿಕವಾಗಿ, ನಮ್ಗೆ ಯಾಕೆ ಹೆದರ್ಕೆ? ಪೊಲೀಸ್ನವ್ರು ಕಂಡ್ರೆ ನಿಮ್ಗೆ ಯಾಕೆ ಹೆದರ್ಕೆ? ಸ್ಟ್ರೈಕ್ ಮಾಡಕ್ಕೆ ಯಾಕೆ ಹೆದರ್ಕೆ? ಕಾನೂನು ನೀರು ತುಂಬಿಸ್ಬೇಕು, ನೀರು ತುಂಬಿಸಿದ್ರೆ ನಾವು ಸ್ಟ್ರೈಕ್ ಮಾಡಲ್ಲ. ಇವತ್ತು KEBಗೆ ಹೋಯ್ತೀವಿ, KEBಲಿ ಅರ್ಜಿಗೆಲ್ಲ ಸೈನ್ ಹಾಕಿದ್ರೆ ಸ್ಟ್ರೈಕ್ ಯಾಕೆ ಮಾಡ್ತೀವಿ ನಾವು? ಈಗ ನಿಮಗೆ ಅರ್ಜಿಗಳಿಗೆಲ್ಲ ಸೈನ್ ಹಾಕಿದ್ರೆ ಸ್ಟ್ರೈಕ್ ಯಾಕೆ ಮಾಡ್ತೀರಿ? ಖಾತೆ ಮಾಡ್ಕೊಟ್ರೆ ಸ್ಟ್ರೈಕ್ ಯಾಕೆ ಮಾಡ್ರಿ? ನಮ್ಗೆ ಹೊಲ ಉಳ ಕೆಲಸ ಇಲ್ವಾ ಅಲ್ಲಿ? hannur ಬರಬೇಕು ಅಂತ ಬಿಸಿಲಿ, ಈ ಪಾಟಿ ಬಿಸಿಲು ನಡ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಂಡು ಧಿಕ್ಕಾರ ಕೂತ್ಕೊಂಡು ರೋಡಲ್ಲಿ ಊಟ ಮಾಡ್ಬೇಕು ಅಂತ ಆಸೆ ಇದ್ದದಾ? ನಮಗೆ ಕೆಲಸ ಇಲ್ಲ ಆಗಲ್ಲ. ಕಾನೂನು ಚೌಕಟ್ಟದ ಕೆಲಸ ಒಂದು, ಇನ್ನೊಂದು ಕಾನೂನು ಭಂಗ ಮಾಡ್ಬೇಕಾಯ್ತ ನಾವು. ಒಂದೊಂದ್ಸರಿ ನಮ್ಮ ವಿರುದ್ಧವಾದ ಕಾನೂನು ಮಾಡಿದ್ರೆ ನಮ್ಗೆ ಗೊತ್ತಿಲ್ಲದೆ ನಮ್ಗೆ ಕೇಳದೆ ಕಾನೂನು ಮಾಡ್ತಾರೆ. ಅಲ್ಲಿ ಕೂತ್ಕೊಂಡು ವಿಧಾನಸೌಧದಲ್ಲೋ ಪಾರ್ಲಿಮೆಂಟ್ಲೋ ಕೂತ್ಕೊಂಡು ನಮಗೆ ಬೇಕಾಗೇ ಇರಲ್ಲ ಅದು ಕಾನೂನು ಬರೀತಾರೆ. ಆಗ ಕಾನೂನು ಭಂಗ ಮಾಡ್ಬೇಕಾಯ್ತ ನಾವು. ಕಾನೂನು ಭಂಗ ಗೊತ್ತಾ? ಕಾನೂನು ಈಗ ರಸ್ತೆಯಲ್ಲಿ ಕೂತ್ಕೊಳ್ಳೋದು ಕಾನೂನು ಭಂಗ. ಆಗ ಅದನ್ನ ಮುರಿಬೇಕಾಯ್ತ, ಸುಡಬೇಕಾಯ್ತ. ಒಂದೊಂದ ಒತ್ತಾಯ ಪೂರ್ವಕವಾಗಿ ಈ ಕಾನೂನು ಮಾಡು ಅಂತ ಹೇಳ್ಬೇಕಾಯ್ತದೆ. ಎಲ್ಲವೂ ಒಂದೇ ಥರ ಅಲ್ಲ, ಒಂದೊಂದು ಕಾನೂನು ಚೌಕಟ್ಟಲ್ಲಿ ಮಾಡ್ಬೇಕಾಯ್ತದೆ. ಇವೆಲ್ಲವನ್ನು ರೈತ ಸಂಘ ಇದು ಹೇಳ್ಕೊಡ್ತಾ, ಇದು ಪಾಠಶಾಲೆ ಇದೆ. ಕಾನೂನು ಹಿಂಗದಪ್ಪ. MLA ಅಂದ್ರೆ ಯಾರು?
ಅವ್ನಿಗೆ ಎರಡು ಕೊಂಬಿಲ್ಲ, ದೇವರೆಲ್ಲ MLA. ನೋಡಪ್ಪ, ನಾನು 7 ಲಕ್ಷ ಜನ ನಾವು ಕೆಲಸ ಮಾಡೋಕ್ಕಾಗಲ್ಲ, ನಾವು ಹೊಲ ಉಳ್ತೀವಿ, ನಿಮ್ಗೆಲ್ಲ ಬೆಳೆದು ಅನ್ನ ಹಾಕ್ತೀವಿ, ನನ್ನ ಪರವಾಗಿ ನೀನು ಹೋಗಿ ವಿಧಾನಸೌಧಕ್ಕೆ ಇಂತಿಂಥ ಕೆರೆ ತುಂಬಿಸು, ಇಂತಿಂಥ ರೋಡ್ ಮಾಡು, ಇಂತಿಂಥ ಕಾಡಾನೆಗಳಿಗೆ ನೀವು ಬ್ಯಾರಿಕೇಡ್ ಹಾಕ್ಸು, ನನಗೆ ಇಷ್ಟು ಅನುದಾನ ತಕೊಂಬ, ರೋಡ್ ಮಾಡು, ರಸ್ತೆ ಮಾಡು ಅಂತ ಕಳಿಸೋದು ಯಾರನ್ನ ಹೇಳಿ?
ನಂಬರ್ ಕಳಿಸ್ತೀನಿ ನೋಡಿ. ಫೋನ್ ನಂಬರ್ ಕಳಿಸ್ತೀನಿ ನೋಡಿ ಈಗ.
MLA.
MLA ಅಲ್ಲಿ ದಿಮಾಕ್ ಮಾಡ್ಕೊಂಡು ಜಬರ್ದಸ್ತ್ ಮಾಡ್ಕೊಂಡು ನಿನ್ನ ಬೈಕೊಂಡು ಕೇಸ್ ಹಾಕಿಸ್ತೀನಿ, ನೀನು ಹಂಗೆ ಮಾಡಿಸ್ತೀನಿ ಹಿಂಗೆ ಮಾಡ್ಸಕ್ಕೆಲ್ಲ MLA, ಅದಾದ್ಮೇಲೆ ಮಿನಿಸ್ಟ್ರು, ಅದಾದ್ಮೇಲೆ ಚೀಫ್ ಮಿನಿಸ್ಟ್ರು, ಅದಾದ್ಮೇಲೆ ಪ್ರೈಮ್ ಮಿನಿಸ್ಟ್ರು, ಎಲ್ಲ ನಮ್ಮ ಕೆಲಸ ಮಾಡೋಕೆ ನಮ್ಮ ದುಡ್ಡನ್ನ ಕೊಟ್ಟು ಅವ್ರಿಗೆ TA DA, ಅವ್ರ ಚಡ್ಡಿ ಚೊಗ ಒಗೆಯಕ್ಕೂ ನಮ್ಮ ದುಡ್ಡಿಯೇ, ಅವ್ರು ಊಟ ಮಾಡೋ ದುಡ್ಡು ನಮ್ಮ ದುಡ್ಡಿಯೇ, ಅವ್ರ ಕಾರ್ ಪೆಟ್ರೋಲು ನಮ್ಮ ದುಡ್ಡು, ಇಷ್ಟೆಲ್ಲ ಕಳಿಸೋದು. ಅಲ್ಲಿಗೆ ಅಲ್ಲಿ ಮುಂದೆ ಬಂದು ನಿಂತ್ಕೊಂಡು ನೀವು ಅವ್ರ ಮುಂದೆ ಕೈ ಕಟ್ಕೊಂಡು ನಿಂತ್ಕೊಂಡ್ರೆ ಅವ್ರು ಊನಾರ ಮಾಡಿದ್ರೆ ಅವರು ಇಲ್ಲಿ 50 ಜನ ಬಂದಿರ್ಬೋದು, hannur 50 ಜನ ಸಾಕು, ಎಲ್ಲರೂ ಬರ್ಬೇಕಾಗಿಲ್ಲ, ಎಲ್ಲರೂ ಹೋರಾಟಕ್ಕೆ ಎಲ್ಲರೂ ಕೇಳಲ್ಲ, ಎಲ್ಲರೂ ಮುತ್ತು ರತ್ನಗಳಲ್ಲ ಅಲ್ವಾ, ಎಲ್ಲರೂ ನೇಗಿಲು ಹಿಡ್ಕೊಂಡು ಸಾಲು ಹೊಡೆಯಲ್ಲ, ಒಬ್ಬ ಸಾಲು ಹೊಡೆದ್ರೆ ಇನ್ನ ಇಂಜೋರು ಬರ್ತಾರೆ, ಸಾಲು ಮೇಟಿ ಒಬ್ಬನೇ ಅಲ್ವಾ. ನೀವು 50 ಜನ ಸಾಕು, ಇಡೀ hannurನ ಚೇಂಜ್ ಮಾಡು ಬಂದ್ರೆ ಒಂದು ಸ್ವಾರ್ಥ ಇರಕ್ಕಿಲ್ಲ. ರೈತ ಸಂಘಕ್ಕೆ ಬಂದ್ಮೇಲೆ ಎಲ್ಲರೂ ನಿಮ್ ಕಣ್ ಬೀಳ್ತಾರೆ ನೋಡಿ, ಬೇರೆ ನೀವು ಯಾವ ಪಕ್ಷಕ್ಕೆ ಹೋಗಿ ಯಾರು ಕಣ್ ಬೀಳಲ್ಲ. ಅದೇ ರೈತ ಸಂಘಕ್ಕೆ ಹೋದ್ರೆ ದಳದವ, ಏ ನೀ ರೈತ ಸಂಘ ಅದಕ್ಕೆ ಹೋದಪ್ಪ, ಕಾಂಗ್ರೆಸ್ ಸೇರ್ಕಯ ರೈತ ಸಂಘಕ್ಕೆ ಹೋಗ್ಬೇಡ ಅಂತ, ಕಾಂಗ್ರೆಸ್ ನಾವ ಬೇಕಾದ್ರೆ BJPಗೆ ಹೋಗು ರೈತ ಸಂಘ ಹೋಗ್ಬೇಡ ಅಂತ, ಎಲ್ಲೇ ಹೋದ್ರು ರೈತ ಸಂಘ ಹೋಗ್ಬೇಡಿ ಅಂದ್ರೆ ನೀವು ಕಾನೂನು ತಿಳ್ಕೊಂಡ್ಬಿಟ್ಟಿದ್ದೀರಿ, ಕ್ವಶನ್ ಮಾಡ್ತೀರಿ, ಬೇಕಾದ್ರೆ ಕಾಂಗ್ರೆಸ್ಗೆ ಹೋಗು ತಿನ್ನು. ಇಲ್ಲಿ ನಾವು ಫಸ್ಟು ನಾವು ಕಾನೂನು ಚೌಕಟ್ಟೊಳಗೆ ಹೊರಗೆ, ನೀವು ಇಸ್ಪೇಟ್ ಆಡೋದು, ಇಲ್ಲಿ ಭೂಮಿ ಕಬಳಿಕೆ ಮಾಡೋದು, ಬೇರೆಯವ್ರ ಖಾತಾ ಮಾಡಿಸ್ಕೊಳ್ಳೋದು, ಇಲ್ಲ ಗಾಂಜಾ ಮಾರೋದು, ಇಲ್ಲ ಕಾಡೊಳಗಡೆ ಜಿಂಕ ಹೊಡೆಯೋದು, ಇದಕ್ಕೆ ರೈತ ಸಂಘ ಬರಲ್ಲ. ತಿಳ್ಕೊಳ್ಳಿ. ಇಷ್ಟು ವಿಷಯ ಇದ್ರೆ ನೀವು ಟವಲ್ ತಗೊಬಿಟ್ಟು ಹೊರ್ಟೋಗೋದು ಒಳ್ಳೇದು. ಯಾರನ್ನ ಎಲ್ಲರೂ ಆ ಥರ ಮಾಡೋರು ರೈತ ಸಂಘದಲ್ಲಿ ನಂಗೆ ಸಪೋರ್ಟ್ ಸಿಕ್ಕುತ್ತೆ ಅಂದರೆ ಇವಕ್ಕೆ ನಾವು ಬರಲ್ಲ. ಸ್ಪಷ್ಟವಾಗಿ ತಿಳ್ಕೊಳ್ಳಿ. ಈಗಾಗಲೇ ಒಂದಷ್ಟು ಜನ ಹೋಗೋರ ನಮ್ಮಿಂದ ಬಂದು ಒಂದಷ್ಟು ಜನ ಓಡಿ ಭೂಗಳರು ಅವ್ರು ಇವರು ಎಲ್ಲ ಸೇರ್ಕೊಂಡು ಅವ್ರನ್ನ ನಾವೇ ತೆಗಿಬೇಕಾಯ್ತದೆ. ಹಾಗಾಗಿ ಆ ಥರದವ್ರಿಗೆ ಇಲ್ಲಿ ಸ್ಥಳ ಇಲ್ಲ, ಇಲ್ಲಿ ದುಡ್ಡು ಸಿಕ್ಕಲ್ಲ, ಇಲ್ಲಿ ಜನಗಳಿಗೆ ನೊಂದವ್ರಿಗೆ ರೈತರಿಗೆ ನಾವೆಲ್ಲ ಸೇರ್ಕೊಂಡು ಕೆಲಸ ಮಾಡೋದು. ಖಾತೆ ಆಗಿಲ್ವಾ, ಲಂಚ ತಗೊಳಣ, ಯಾಕೆ ಲಂಚ ತಗೊಳನು, ಯಾಕೆ ಖಾತಾ ಮಾಡ್ಕೊಡ್ತಾ ಇಲ್ಲ, ಯಾಕೆ ನಮ್ಮ ಜಮೀನ ನನಗೆ ಖಾತಾ ಮಾಡ್ಕೊಡ್ತಿಲ್ಲ, ಯಾಕೆ ಕೆರೆ ನೀರು ತುಂಬ್ತಿಲ್ಲ, ಯಾಕೆ ರೋಡ್ ಮಾಡ್ತಾ ಇಲ್ಲ, ಯಾಕೆ ಈಗ ನಮಗೆ ಕಾಡು ಪ್ರಾಣಿಗಳು ಯಾವ್ದು ಯಾಕೆ ಬಂದು ನಾವು ಕಾಯ್ತಾ ಇಲ್ಲ, ಯಾಕೆ ಬೆಲೆ ಸಿಗ್ತಾ ಇಲ್ಲ, ಬಿತ್ತನೆ ಬೀಜ ಕೊಡ್ತಾ ಇಲ್ಲ, ಈ ಥರದ ವಿಷಯಗಳಿಗೆ ಹೋರಾಟ ಹೊರ್ತು ಕಳ್ಳರು ಕಾಕರನ್ನ ಸೇರ್ಕೊಂಡು ನಾವು ಒಳಗಡೆ ಇಲ್ಲಿ ಡ್ಯೂಟಿ ಮಾಡ್ಬೋದು, ಜಬರ್ದಸ್ತ್ ಅಲ್ಲಿ ನಾವು ಲಂಚ ಇಸ್ಕೊಂಡು ಕೊಡೋದು, ಇಲ್ಲಿ ಲಂಚ ರೈತರ ಇಸ್ಕೊಂಡು ನೇರ ದಳ್ಳಾಳಿ ಕೆಲಸ ಮಾಡ್ಬೋದು ಅಂದರೆ ನೀವು ನಿಜವಾಗ್ಲೂ ಟವಲ್ ತಳ ಕೊಡಿ. ಆ ಥರದವ್ರು ಇದ್ದರೆ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಆ ಥರದವ್ರು ರೈತ ಸಂಘ ಬೇಕಾಗಿಲ್ಲ. ಸರಿನಾ? ಸ್ಪಷ್ಟ ಆಯ್ತಾ? ನಾವು ಜೂಜಾಡಿಸ್ತೀನಿ ಏನೋ ಬರಾಗಿಲ್ಲ, ನಾವು ಬರೋದಿಲ್ಲ, ಅದಕ್ಕೆ ಹಿಡ್ಕೊಂಡು ಹೋಗಿ ಅಪ್ಪ ಪೊಲೀಸ್ನವ್ರು ಹೇಳ್ತೀವಿ ನಾವು. ಹಾಗಾಗಿ ನ್ಯಾಯಯುತವಾಗಿದ್ದರೆ hannurಲ್ಲ ಚಾಮರಾಜನಗರವಲ್ಲ ಕರ್ನಾಟಕದ ರೈತರು ನಿಮ್ಮ ಜೊತೆ ಇರ್ತಾರೆ. ಸರಿನಾ? ಒಳ್ಳೇದಕ್ಕೆ ಇಡೀ ಕರ್ನಾಟಕದ ರೈತರು ನಿಮ್ಮೊಂದು ನಾವೆಲ್ಲ ಇರ್ತೀವಿ. ಹಾಗಾಗಿ ಇವತ್ತು ಭಾಳಷ್ಟು ಸಮಸ್ಯೆ ಇದೆ ನಿಮ್ಮಲ್ಲಿ. hannur ಅಷ್ಟು ಸುಲಭ ರಾಜಕಾರಣ ಮಾಡಕ್ಕೆ ಎಲ್ಲರೂ ಬರ್ತಾರೆ, ಈಗ ಎಲ್ಲ ಕಡೆನೂ ಬರ್ತಾರೆ, ಯಾಕಂದ್ರೆ ನಿಮ್ಗೆ ಗೊತ್ತು ನಿಮ್ಮ ಬಂಡವಾಳ ಅವ್ರಿಗೆ. ಅದೇ ನಮ್ಗೆ ಕೊಳ್ಳೇಗಾಲಕ್ಕೆ ಬರಲ್ಲ, ಕೊಳ ಇವತ್ತು ಗೆದ್ದ ಮೇಲೆ ಮುಂದ್ಸತಿ ಗೆಲ್ಸಲ್ಲ ನಾವು. ಏನು ಹೇಳಿ, ನಿಮ್ದು ಆ ಥರ ಇಲ್ಲ ಇಲ್ಲಿ. ಗುಂಡ್ಲುಪೇಟೆ ಒಂದು ಗುಂಡ್ಲುಪೇಟೆ hannur ಭಾಳ ಡಿಫ್ರೆಂಟ್ ಇಲ್ಲಿ. ಆ ತಹಸೀಲ್ದಾರ್ಗಳನ್ನ ಬೊಗ್ಸೋಕ್ಕಾಗಲ್ಲ, EOಗಳನ್ನ ಬೊಗ್ಸೋಕ್ಕಾಗಲ್ಲ, PDOಗಳನ್ನ ಬೊಗ್ಸೋಕ್ಕಾಗಲ್ಲ. ಪೂರ್ತಿ ರಾಜಕೀಯ ಮಾಡ್ತಾರೆ. ಪೂರ್ತಿ MLAಗಳ ನೇರ ಇಳಿದು ಬಿಡ್ತಾರೆ.